ಹಿಂಗೆ ಕುತ್ಕೊಬೇಕು, ಗಲಾಟೆ ಮಾಡ್ಕೊಡ್ತಿಬ್ರು ಆಯ್ತಾ?
ಹ್ಮ್.
ಒಂದೂರಾಗ ಮನೋಜ್ನಿದ್ನಂತೆ, ಇನ್ನೊಂದೂರಾಗ ಬಸಯ್ಯನಿದ್ನಂತೆ. ಹ್ಞೂ, ಅವರಿಬ್ರು ಬಲೆ ತೀಟೆಗಳಂತೆ. ಮನೋಜ್ನು ತೀಟೆ, ಇವನು ಬಸಯ್ಯನು ತೀಟೆ.
ಅಯ್ಯೋ, ಬಸವನಲ್ಲ, ಬಾಳು ಪ್ರಚಾತ್.
ಓ, ಭಾನು ಪ್ರಕಾಶ.
ಹ್ಮ್.
ಅಯ್ಯೋ, ನಮ್ಮ ಭಾವನ ಹೆಸರೇ ಬರ್ತದೆ, ಬಸಯ್ಯ ಬಸಯ್ಯ ಅಂತ.
ಹ್ಮ್.
ಹ್ಞೂ ಅಂತಾನೆ. ಹ್ಞೂ ಹಾಂ, ನಿಮ್ಮ ಅಜ್ಜಿ ಬರೋರ್ಗೂ ನಾನೇ ನಿಮ್ಮನ್ನ ನೋಡ್ಕೊಳೋದು. ಏ ಲೇ ಸವಿತಿ, ಸವಿತಿ, ಅಯ್ಯೋ ಈ ಮುದುಕಿ ನನ್ನ ಪ್ರಾಣ ತಿಂದು ಬಿಡ್ತಾಳೆ. ಹ್ಞೂ, ಬಂದಾಗಿಂದ ಸವಿತಿ ಅದು ಮಾಡ್ಕೊಡೆ, ಸವಿತಿ ಇದು ಮಾಡ್ಕೊಡೆ ಅಂತ ಸಾಯಿಸ್ತಾಳೆ ನನ್ನ ಇವಳು ಹತ್ತುವಾಗ. ಏನಜ್ಜಿ? ಏ ಕಾಫಿ ಒಂದು ಲೋಟ ಎತ್ಕೊಂಬೋಗಿ. ಅಯ್ಯೋ ಕಾಫಿ ಬೇಡಮ್ಮ, ಬ್ಯಾಸ್ಗೆ. ಹ್ಞೂ, ಟೀ ಮಾಡ್ಕೊಂಡು ಎತ್ಕೊಂಬ. ಟೀಕ ಏಲಕ್ಕಿ, ಒಂದು ಹೆಬ್ಬೆಳ್ ಗಾತ್ರ ಶುಂಠಿ ಹಾಕಿ ಚೆನ್ನಾಗಿ ಕುದಿಸು. ಕುದಿಸ್ಬಿಟ್ಟು ಲಾಸ್ಟಾಗಿ ಹಾಲು ಹಾಕು. ನೀನು ಅಲ್ಲಿ ಟೀ ಎತ್ಕೊಂಬತ್ತಾ ಇದ್ರೆ ಇಲ್ಲಿಗೆ ಬರ್ಬೇಕು ಗಮ್ಲು. ಅಜ್ಜಿ ಬೆಳಗ್ಗೆಯಿಂದ ನಾಲ್ಕೈದು ಕಿತ್ತ ಕಾಫಿ. ಹಾಂ, ಏನು ಈ ವಯಸ್ಸಾಗ ಹಂಗೆ ಕಾಫಿ ಕುಡಿದ್ರೆ ಏನು ಬಾಳ್ತೀಯ ನೀನು? ಲೇ, ನಂಗೆ ಊಟ ಇಲ್ದಿದ್ರು ಪರವಾಗಿಲ್ಲ, ಕಾಫಿ ಟೀ ಇರಬೇಕು. ಹೋಗಿ ಎತ್ಕೊಂಬೋಗೆ, ನನ್ನ ಕೈಲಾಗಲ್ಲಮ್ಮ. ಬೆಳಗ್ಗೆಯಿಂದ ಮಾಡಿ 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 ನಿಂಗೆ ಶಾಕ್ರಿ ನಂಗೆ ಸುಸ್ತಾಗ್ಬಿಟ್ಟದೆ. ಬರೀ ಟೀ ಕಾಫಿಗೆ ಹಿಂಗೆ ಸುಸ್ತಾಗ್ಬಿಟ್ರೆ ಅದಂಗೆ ಅದೇನು ಕೆಲಸ ಮಾಡ್ತೀನಿ ನೀನು? ಒಳ್ಳೆ ಸಂಸಾರ ಎತ್ತು ಹೋಗು ಹೋಗು, ಮಾಡ್ಕೊಂಬೋಗು, ಬಾಯಿ ಮುಚ್ಕೊಂಡು ಹೋಗಿ. ಹಾಂ, ನಮ್ಮತ್ತೆ ನಾವು ಕುಡ್ದಾಗ ಅಷ್ಟೇ ಕುಡಿಯೋದು, ನಿನ್ನಂಗೆ ಆಗಲಾಗಲ ಕೇಳಲ್ಲ ಎಮ್ಮನು. ಏ ದೂಸರಾ ಮಾತು ಬೇಕಾಗಿಲ್ಲ, ಹೋಗಿ ಟೀ ಮಾಡ್ಕೊಂಬಾ. ಈ ಮುಸ್ಲಿದೊಂದು ಸಾವು, ಏನಕ್ಕೆ ಬಂದು ಒಕ್ಕರ್ಸ್ಕೊಂಡೋಳ, ನನ್ನ ಪ್ರಾಣ ತಿಂತಾಳೆ. ಹ್ಞೂ
ಹ್ಞೂ, ಹೇಳಜ್ಜಿ.
ಹ್ಞೂ ಇದ್ರಂತೆ ಆ ಮನೋಜ್ನ ರಮನು ಬೋಲಿ ಸೂರ್ಪನಕ್ಕಿ ಅಂತೆ. ಹ್ಞೂ, ಅಂತಿಂತ ಸೂರ್ಪನಕ್ಕಿ ಅಲ್ಲ ಅವಳು, ಬೋಲೆ ಸೂರ್ಪನಕ್ಕಿ.
ಹ್ಮ್.
ಅವಳನ್ನ ಮಟ್ಟಾಕಕ್ಕ ಒಬ್ಬ ಅಜ್ಜಿ ಬಂದಂತೆ.
ಹ್ಮ್.
ಅವಳು ಹೆಂಗೆ ಮಟ್ಟಾಕ್ಬೇಕು ಅಂತ ಆ ಅಜ್ಜಿಗೆ ತಿಳಿಯೋದಂತೆ.
ಹ್ಮ್.
ಆಗ್ತಾ ಇರ್ತೀನಿ ಮಟ್ಟ ನೋಡ್ತಾ ಇದ್ ನೀನು.
ಹ್ಮ್.
ಬಂದಾನೆ ಒಲಕ್ ಸೌದೆ ಇವಾಗ ಇಕ್ತಾ ಇದ್ದೀನಿ ಇರು. ಹಂಗೆ ಸೌದೆ ಇಕ್ತಾ ಇದೆಯಲ್ಲ, ಹೆಂಗು ಒಲೆ ಅಂಟಿಸ್ತೀಯ? ಬಿಸಿ ಬಿಸಿಲು ಅಷ್ಟೇ ಇಟ್ಟು ಕಳ್ಸು. ನಾವು ರಾತ್ರಿ ಹೊತ್ತು ಅಷ್ಟೇ ಇಟ್ಟು ಮಾಡೋದು, ಹಗಲೊತ್ಲು ಇಟ್ಟು ಮಾಡಲ್ಲ. ಏ ಇವಾಗ ಟೀ ಇಕ್ಕಕ್ಕೆ ಒಲೆ ಅಂಟಿಸ್ತಾ ಇದೆಯಲ್ಲೇನೆ, ಅದ್ರ ಮೇಲೆ ಒಂದು ಗಲಾಸ್ ನೀರು ಹಾಕಿ ಒಂದಿಷ್ಟಪ್ಪ ಇಟ್ಟು ಕಳ್ಸ್ಕೊಡೆ, ಏನು ಸೌದೋಗಲ್ಲ? ಇದ್ರದ್ದೊಂದು ಸಾವಮ್ಮನಕ್ಕ. ಥೂ, ನಮ್ಮತ್ತೆ ಅದು ಯಾವಾಗ ಬರ್ತಾಳೋ ಅದೇನು ಕತೆನೋ. ಯಮನ್ಕ ಬಂದಾಗಿಂದ ಮಾಡಿ ಇಕ್ಕಿ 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 ನಂಗೆ ಸಾಕಾಗ್ಬಿಟ್ಟದೆ. ಇವಳು ಅದೇನೋ ಬರಿಬೇಕು ಬರಿಬೇಕಂತ ಹೋಗಿ ಕುತ್ಕು ಕುತ್ಕೊಂಡು ರೂಮಾಗ ಕುತ್ಕೊಂತಾಳೆ. ಈ ಮುದ್ಕಿ ಹತ್ರ ನಾನು ಹೇಗ್ಬೇಕು? ದೂರದಿಂದ ಬಂದಂತ ಸುಂದರಂಗ ಜನ, ದೂರದಿಂದ ಬಂದಂತ ಸುಂದರಂಗ ಜನ. ಹಾಡಿಗೆ ಹೇಳ್ಬೇಕಾ? ಇರೋ ಅವಳು ಟೀ ಅಷ್ಟು ಎತ್ಕೊಂಬರ್ಲಿ, ಆಮೇಲೆ ಅಷ್ಟು ತಾಕತ್ ಬರ್ತದೆ ಹೇಳ್ತೀನಿ. ಆಯ್ತಾನೆ? ಇವಾಗ ಒಲೆ ಮೇಲೆ ಪಾತ್ರೆ ಇಕ್ತಾ ಇದ್ದೀನಿ ಇರು. ಬೆಳಗ್ಗೆಯಿಂದ ಮಾಡಿ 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 ನಂಗೆ ಸಾಕಾಗ್ಬಿಟ್ಟದೆ. ಮಾಡಿ ಮಾಡಿ ಬಿರಿ ಮಾಡು. ಏನ್ ಮಾಡ್ತಾ ಇದ್ರ ಎಲ್ಲ?
ಅಪ್ಪ, ಅಜ್ಜಿ ಕತೆ ಹೇಳ್ತಾಳ್ ನಂಕ.
ಅಜ್ಜಿ ಕತೆ ಹೇಳ್ತಾಳ?
ಹ್ಮ್ ಹ್ಮ್. ಅಣ್ಣಯ್ಯ ನಾನು ಅಪ್ಪ.
ಅಣ್ಣ ಇನ್ನು ನೀನು ಇಬ್ರು ಕೇಳ್ತಾ ಇದ್ದೀರಾ?
ಹ್ಮ್.
ಏನಪ್ಪ ಶಿವ, ತಾತದಿಂದ ಬಂದ್ಬಿಟ್ಟೆನಾ?
ಹ್ಞೂ ಅಜ್ಜಿ, ಎಲ್ಲಿ ರುದ್ರ ಅಮ್ಮನ ಕರ್ಕೊಂಡು ಹೋದ್ನು, ಇನ್ನೂ ಬರೋ ಇಲ್ಲ.
ಬರ್ತಾನೆ ಬರ್ತಾನಿರಪ್ಪ, ತಿನ್ನೋಗು, ಅಡುಗೆ ಆಗಿರ್ಬೋದು.
ಏನು ಮಾಡೋಳು ಅಡುಗೆ?
ಅದೇನೋ ಮಾತ್ರದ ಮಾಡೋರಪ್ಪ. ಹ್ಞೂ, ಅದೇ ಬಟಾಣಿಗಳು, ಈ ಬದ್ನೆಕಾಯಿಗಳು, ಅದೇನೋ ಆಲೂಗಡ್ಡೆಗಳು ಎಲ್ಲ ಹಾಕ್ಬಿಟ್ಟು ಅದೇ ಹತ್ರದ ಮಾಡವ್ರೆ. ನಂಗೆ ಅವೆಲ್ಲ ಇಡ್ಸಲ್ಲ, ಒಂದು ಮುದ್ದೆ ಇಟ್ಟಬೇಕು. ಅದಕ್ಕೆ ಕೇಳ್ತಾ ಇದ್ದೀನಿ ನಿನ್ನ ನೆಂಟ್ರನ್ನ.
ನಡಿ ಸವಿತಾ, ಊಟಕ್ಕೆ ಕೊಡಿಯಾ?
ಊಟಕ್ಕೆ ಕೊಡೋ ಸರಿ, ನಿಮ್ಮ ಅಮ್ಮನ ಯಾವಾಗ ಬರ್ತಾಳಂತೆ?
ಯಾವಾಗ ನಿಧಾನವಾಗಿ ಬರ್ಲಿ ನಡಿ, ಅಪರೂಪಕ್ಕೆ ಊಟದ ಮನೆಗೆ ಹೋಗವಳೆ ಪಾಪ, ಯಾವತ್ತು ಎಲ್ಕ್ಕೂ ಓದೋಳಲ್ಲ, ನಿಧಾನವಾಗಿ ಬರ್ಲಿ ನಡಿ. ಇಲ್ಲಿ ಮುಳುಗೋಗಿರೋದೇನಿಲ್ಲ.
ನಾನು ಊರಿಗೆ ಹೋಗಿ ಬರ್ಬೇಕು, ನಮ್ಮ ಅಮ್ಮನಿಗೇನೋ ಚೆನ್ನಾಗಿಲ್ಲಂತೆ.
ನೀನು ಹಿಡ್ಕೊಬಿಟ್ರೆ ಇಲ್ಲಿ ಮನೆಗೆ ಯಾರೂ ಇಲ್ಲ, ಏನೂ ಇಲ್ಲ, ಇಲ್ಲಿ ಮನೆಗೆ ಮಾಡೋರೇಲ್ವಾ?
ಅಜ್ಜಿ ಅವಳೆಲ್ಲ ಮಾಡ್ಕೊಂತಾಳೆ. ಅಯ್ಯೋ, ನಾನು ಹೊಲ ಮುಂದಕ್ಕೆಲ್ಲ ಹೋಗಂಗಿಲ್ಲಮ್ಮ, ಕಣ್ಣು ಆಪ್ರೇಷನ್ ಮಾಡಿಸ್ಕೊಂಡಿದ್ದೀನಿ, ಅದಕ್ಕೆ ಈ ಪೆಕ್ಸಿಗೆ ಹಾಕೊಂಡಿರೋದು. ಹ್ಞೂ, ಮಾಡೋಗ್ ಮಾಡೋಗು, ಅಡಿಗೆ ಮಾಡೋಗು, ನಿಮ್ಮ ಯಜಮಾನ್ ಊಟಕ್ಕೆ ಕೊಡೋಗು.
ನಡಿ ನಡಿ.
ನನಗೆ ಈ ಅಜ್ಜಿಗೆ ಕಾಫಿ ನೀರು ಮಾಡ್ಕೊಡೋದ್ರಾಗೆ ಆಯುಷೆಲ್ಲ ಮುಗ್ದೋಗ್ಬಿಡಂಗದಪ್ಪ. ಬೆಳಗ್ಗೆಯಿಂದ ಒಂದು ಐದು ಕಿತ ಮಾಡ್ಕೊಟ್ಟಿದ್ದೀನಿ, ತಿರ್ಗಾ ಇವಾಗ ಟೀ ಕೊಡು ಅಂತವಳೆ.
ಅಯ್ಯ, ಏನು ಅದಕ್ಕಿನ್ನ ಕೆಲಸ ಏನು? ಅದಕ್ಕಿನ್ನ ಕೆಲಸ ಏನು ಹೇಳೋ, ಮಾಡ್ಕೊಡು. ಯಾರೋ ಒಬ್ಬ ದೊಡ್ಡವ್ರ ಮನೆಗೆ ಅವರಲ್ಲ, ಅದಕ್ಕೆ ಖುಷಿ ಪಡ್ಬೇಕು.
ನನ್ನ ಕೈಲಿ ಆಗಲ್ಲ, ನಾನು ಮಾಡ್ಕೊಡಲ್ಲ, ನೀನು ಬೇಕಾದ್ರೆ ಮಾಡ್ಕೊಡು. ಲೇ ಮಾಡ್ತಾರೆ ಟೀ ಎತ್ಕೊಬರೇ. ಇವಳು ಅಟ್ಟುದೋಗ, ಎತ್ಕೊಬ ಎತ್ಕೊಬ ಬಿಡಿನ.
ಅಜ್ಜಿ ಸರಿಯಾಗಿ ಅವಳೇ?
ಸರಿಯಾಗಿ ಅವಳೆ ಅಂತೀಯ, ಬೋಲಿಗಟ್ಟಿಗಿತ್ತಿ.
ಅಯ್ಯ, ನಿನ್ನ ಮೀರ್ಸರ್ ಒಬ್ರು ಉಟ್ಕೊಬೇಕಲ್ಲ. ಹಾಂ,
ಯಾಕ ಅದೇ ಕಾಮಂತ ಇದೆಯಾ?
ಏನಂದಿಲ್ಲ ನಾನು. ಇಕ್ಕಿಕ್ಕು ಊಟಕ್ಕಿಕ್ಕು, ನಮ್ಮಮ್ಮ ನಿಧಾನವಾಗಿ ಬರಲಿ, ಅಜ್ಜಿ ಇಲ್ಲೇ ಇರ್ಲಿ ಮನೆಗೆ ಮಕ್ಕಳು ನೋಡ್ಕೊಂಡು.
ನಾನು ನೋಡ್ಕೊಂತೀನಿ ಮಕ್ಕಳನ್ನ, ಅಜ್ಜಿನ ಕರ್ಕೊಂಡೋಗಿ ಊರಾಗ ಬಿಟ್ಬಿಟ್ಟು ಹೋಗು. ಅಯ್ಯ ಇವಳು ಒಟ್ಟುದ್ದೋಗ. ಲೇ ಆ ಕಾಪಿ ನೀರು ಎತ್ಕೊಂಬರೇ.
ಹೋಗು ಹೋಗು, ನಾನು ಇಕ್ಕಂತೀನಿ, ಮಾಡ್ಬಿಟ್ಟು ಆತ ಎತ್ಕೊಂಡು ಕೊಡೋಕೆ ಅಜ್ಜಿಗ.
ಇವ್ರಿಗೇನು ಇಷ್ಟೊತ್ತಾದರೂ ಎಚ್ಚರಿಕೆ ಆಗಿಲ್ಲಲ್ಲ? ಹಾಂ, ಹಲೋ ಮಿಸ್ಟರ್, ಮಿಸ್ಟರ್, ಈ ಅಜ್ಜಿ ಬದುಕ್ತಾಳೆ ಅಂತೀಯಾ? ಹಾಂ, ಇಲ್ಲ ಆಸ್ಪತ್ರೆಗೆ ಏನೋ ಕರ್ಕೊಂಡು ಹೋಗ್ಬೇಕಾ? ಅಯ್ಯೋ, ಇದಕ್ಕಿನ್ನ ವಯಸ್ಸಾದವ್ರಿಗೆಲ್ಲ ಇಲ್ಲೇ ಕಿಡ್ನಿ ತಗೊಂಡಿದ್ವಿ. ಆಸ್ಪತ್ರೆಗೆ ಏನು ಕರ್ಕೊಂಡು ಹೋಗೋದು ಬಿಡು, ಎದ್ದೇಳ್ತಾಳೆ. ಅಜ್ಜಿ, ಅಜ್ಜಿ, ಅಜ್ಜಿ,
ಹ್ಞೂ, ರಾತ್ರಿ ಅದೇ ಮುಲ್ಕೊಂಡಾಗ ಒಂದು ಲೋಟ ಹಾಲು ಕೊಟ್ಟರು, ಅದನ್ನು ಕುಡ್ದಿದ್ದೆ. ಅಬ್ಬ ಎಂತ ನಿದ್ದೆ ಬಂದ್ಬಿಡ್ತು. ಹ್ಞೂ, ಮಂಚ ಎಲ್ಲ ಮೆತ್ತಗಿತ್ತು, ಅದಕ್ಕೆ ಚೆನ್ನಾಗಿ ನಿದ್ದೆ ಬಂದ್ಬಿಡ್ತು. ಓ, ಇವಾಗ ಎಚ್ಚರಿಕೆ ಆಗುತ್ತೆ ನೋಡು. ಓ, ಬೆಳಗ್ಗೆ ಆಗ್ಬಿಟ್ಟದ. ಮೇಡಮ್ಗೆ ಎಬ್ಸೋದು ಬೇಡ, ಐವತ್ತು ಸಾವಿರ ಕೊಡ್ತೀನಿ ಅಂತಂದ್ಲ. ಎಬ್ಸ್ಬಿಟ್ಟು ಕೊಟ್ಬಿಟ್ಟು ಹೋಗೋದಲ್ಲೇ. ಎತ್ತದ್ಲ ಏನೋ ನೋಡಂತಯ್ಯಪ್ಪ. ಇದ್ಯಾಕ ಹೊಟ್ಟೆ ಎಲ್ಲ ಎಷ್ಟು ನೋಯ್ತದೆ? ಹಾಂ,
ಅಜ್ಜಿ ಎದ್ದೇಳಜ್ಜಿ.
ವಾ ಆ ಮೇಡಮ್ ಎತ್ತೋದ್ಲಪ್ಪ, ಯಾಕೆ ಹೊಟ್ಟೆ ಎಲ್ಲ ನೋಯ್ತದ ನಂಕ?
ನಿಂಗೆ ಆಪ್ರೇಷನ್ ಆಗಿದೆ ಅಜ್ಜಿ.
ಏನು ಆಪ್ರೇಷನ? ನಿಮ್ಮ ಮಕ್ಳು ಮುಚ್ಚೋಗ, ನಿನ್ನ ಎದುರು ಬಿಟ್ಟೋಗ. ನನಗೆ ಆಪ್ರೇಷನ್ ಮಾಡೋಂಥ ದೊಡ್ಡ ರೋಗ ಏನೋ ಬಂದಿತ್ತು? ಚೆನ್ನಾಗೇ ಇದ್ದೀನಲ್ಲ ನಾನು.
ಕಿಡ್ನಿ ಕಿಡ್ನಿ ತಗೊಂಡಿದ್ದೀನಿ.
ಕಿಡ್ನಿನಾ? ಅಯ್ಯಯ್ಯೋ, ಎಂಥ ಕೆಲಸ ಮಾಡಿಬಿಟ್ರು, ನನ್ನ ಕಿಡ್ನಿ ತಗೊಂಬಿಟ್ರ?
ಹೌದೌದು, ತಗೊಂಡಿದ್ದು ಕಿಡ್ನಿ. ಐವತ್ತು ಸಾವಿರ ಕೊಡ್ತೀನಿ, ಎತ್ಕೊಂಡು ಹೋಗು.
ನಾನು ಹೋಗಿ ಪೊಲೀಸ್ ಕಂಪ್ಲೇಂಟ್ ಕೊಡ್ತೀನಿ, ಸುಮ್ಮನೆ ಅಂತೂ ಬಿಡಲ್ಲ.
ಕೊಟ್ಕೋ ಹೋಗು, ಕೊಟ್ಕೋ ಹೋಗು, ಕೊಟ್ಕೋ ಹೋಗು. ಪೊಲೀಸ್ ಸ್ಟೇಷನ್ಗೆ ಹೋಗೋರ್ಗು ನೀನು ಇರ್ಬೇಕಲ್ಲ. ಹೋಯ್ ಎದಳ, ಇವನು ಯಾವನು ಚೆಲ್ಡು ಚಪಾತಿ ಇವನು.
Darling, darling.
ಲೇ, ಇಲ್ಲಿ ಯಾರು ಡಾರ್ಲಿಂಗು ಇಲ್ಲ ಡೂರ್ಲಿಂಗು ಇಲ್ಲ, ಎದ್ದೇಳ ಮೇಲಕ್ಕೆ, ಮನೆ ಖಾಲಿ ಮಾಡಬೇಕು.
ಮನೆನಾ? ಇದು ನನ್ನ ಡಾರ್ಲಿಂಗ್ದು ಮನೆ.
ಯಾರದು ಡಾರ್ಲಿಂಗು? ಯಾರು ಇಲ್ಲ, ಎದ್ದೇಳು.
ನನ್ನ ಹೆಂಡತಿ ಎಲ್ಲಿ?
ಓಹೋ, ಅವಳು ಈ ನಾಟಕ ಆಡೋಳ ನಿನ್ನ ಹತ್ರ? ಏ, ಅವಳು ನಿನ್ನ ಹೆಂಡ್ತಿನೂ ಅಲ್ಲ, ನೀನು ಅವಳ ಗಂಡನೂ ಅಲ್ಲ. ಎದ್ದೇಳ ಮೇಲೆ, ಅವಳು ಹೋಗಿದ್ದಾಯ್ತು.
ಎಲ್ಲಿ ಹೋದ್ಲು?
ಅವಳ ಊರು ಬಿಟ್ಟು ಹೊಟ್ಟೋದ್ಲು, ಬೇರೆ ಊರಿಗೆ ಹೊಟ್ಟೋದ್ಲು.
ಅಯ್ಯಯ್ಯೋ, ನನ್ನ ಡಾರ್ಲಿಂಗ್ ನಾನು ಬಿಟ್ಬಿಟ್ಟು ಹೊಟ್ಟೋದ್ಲಾ? ಹಾಂ, ಯಾಕೋ ಹೊಟ್ಟೆ ಎಲ್ಲ ಏನೋ ಒಂಥರ ನೋಯ್ತೈತೆ ನಂಗೆ.
ನೋಡಮ್ಮ, ಐವತ್ತೈದು ಸಾವಿರ ಕೊಟ್ಟಿದ್ದೀನಿ ಅವನಿಗೆ, ನಿನ್ನ ಮೊಮ್ಮಗನಿಗೆ ಐವತ್ತು ಸಾವಿರ, ನಿನಗೆ ಐವತ್ತು ಸಾವಿರ ಕೊಟ್ಟಿದ್ದೀನಿ. ತಗೊಂಡು ಜಾಗ ಖಾಲಿ ಮಾಡ್ರಿ.
ಅಯ್ಯೋ, ನಿಮ್ಮ ಮಗದು ಮುಚ್ಚೋಗ, ನಿಮ್ಮ ಎದುರು ಬಿತ್ತೋಗ, ಕಿಡ್ನಿ ತಗೊಂಬಿಟ್ಟು ಐವತ್ತು ಸಾವಿರ ಕೊಡ್ತಾ ಇದ್ದೀರಾ? ನಾನಂತೂ ನಿಮ್ಮನ್ನು ಸುಮ್ಮನೆ ಬಿಡಲು, ಪೊಲೀಸ್ ಕಂಪ್ಲೇಂಟ್ ಕೊಟ್ಟೇ ಕೊಡ್ತೀನಿ ನಾನು.
ಬೇಗ ಖಾಲಿ ಮಾಡಬೇಕು ಜಾಗ. ಏಯ್, ಎದ್ದೇಳು.
ಲೇ ಲೇ, ಯಾವನವನ? ಅಯ್ಯೋ, ನೀನು ಹೊಟ್ಟೆ ಊತೋಗ, ಅವ್ರು ನಮ್ಮ ಕಿಡ್ನಿ ಕಿತ್ಕೊಂಡವ್ರೆ, ನಿಂಗೇನು ಗೊತ್ತಾಗಿಲ್ಲೇನಾ? ನನಗಂತೂ ಓದಿಲ್ಲ ಬರ ಇಲ್ಲ, ನೀನೇನೋ ಓದಿರೋ ನಿದ್ದಂಗಿದ್ಯಾ?
ಅಜ್ಜಿ, ನನಗೆ ಓದಿಲ್ಲ ಅಜ್ಜಿ. ಹಾಂ ಹಾಂ ಎಸ್ ಎಲ್ ಸಿ ಪರೀಕ್ಷೆ ಕಟ್ಟಿದ್ದೀನಿ. ಎಸ್ ಎಲ್ ಸಿನ ಹನ್ನೆರಡು ಕಿತ ಕಟ್ಟಿ ಹನ್ನೆರಡು ಕಿತನೂ ಫೈಲಾಗೋಗ್ಬಿಟ್ನಿ. ಹ್ಞೂ, ನಮ್ಮ ಅಮ್ಮನ ಆಟಕ ಪಾಸ್ ಆಗಿದ್ದೀನಿ, ಅದು ಓದ್ತೀನಿ ಇದು ಓದ್ತಾ ಇದ್ದೀನಿ ಅಂತೇಳಿ ಈ ಊರು ಸೇರ್ಕೊಂಡೆ. ಇವಾಗ ನನಗೆ ಈ ಪರಿಸ್ಥಿತಿ ಬಂತು. ಅವಳು ನನ್ನ ಹೆಂಡ್ರಜ್ಜಿ, ನನ್ನ ಹೆಂಡ್ರು.
ಅಯ್ಯ, ನಿನ್ನ ನಿಗರ್ ಬಿದ್ದು ನಿಗರ್ ಸಾಯ. ಅಯ್ಯೋ, ಊರು ಹೆಂಗಪ್ಪ ಸೇರ್ಕೊಳೋದು ನಾನು? ಹೆಂಗೆ ಊರು ಸೇರ್ಕೊಳೋದು?
ಅಜ್ಜಿ ನಡಿ ಅಜ್ಜಿ, ಹೋಗಿ ಪೊಲೀಸ್ ಕಂಪ್ಲೇಂಟ್ ಕೊಡೋಣ.
ಪೊಲೀಸ್ ಸ್ಟೇಷನ್ ಗಂಟ ಹೋಗಕ್ಕನ ತಾಕತ್ತಿರ್ಬೇಕಲ್ಲ.
ಏನೋ ಒಂದು ಬಾಧೆ ಬಿತ್ತು, ಹೋಗೋಣ ನಡಿ ಅಜ್ಜಿ ನಡಿ. ನಮ್ಮಂಥ ಅಮಾಯಕರಿಗಿನ್ನ ಎಷ್ಟು ಜನಕ್ಕೆ ಮೋಸ ಮಾಡಿಬಿಡ್ತಾರೋ ಇವರು. ನಡಿ ನಡಿ.
ಅಯ್ಯೋ, ಎಂಥ ಕೆಲಸ ಆಗೋಯ್ತು. ಈ ಕಾಸನ್ನ ಪರ್ಸಾಗಿ ಇಕ್ಕೊಂಬಿಡ್ತೀನಿ ತಡಿ, ಇದನ್ನು ಯಾರನ್ನ ಕಿತ್ ಕಿತ್ಕೊಂಬಿಟ್ಟಾರು.
ಅಜ್ಜೆ, ನನಗೆ ಮೇಲಕ್ಕೆ ಎತ್ತಜ್ಜೆ.
ನನಗೆ ಇಲ್ಲಿ ಇರೋಕ್ಕಾಗ್ತಾ ಇಲ್ಲ, ನಿನ್ನ ಬೇರೆ ಮೇಲೆ ಕೆತ್ತಾರೆ ಹೋಗಲೇ. ಅಯ್ಯೋ, ಅವಳು ಮಗ ಮುಚ್ಚೋಗ, ದುಡ್ಡು ಕೊಡ್ತೀನಿ ಬಾ ಅಂತ ಕರ್ಕೊಂಬಂದ್ಬಿಟ್ಟು ಇಂಥ ಕೆಲಸ ಮಾಡ್ಬಿಟ್ಲಲ್ಲಪ್ಪ, ಎಂಥ ಕೆಲಸ ಮಾಡ್ಬಿಟ್ಲು, ಕಿಡ್ನಿ ಕಿತ್ಕೊಂಬಿಟ್ಟವಳೆ. ಊರಾಗಿನ ಜನಗಳಿಗೆ ತಿಳಿದ್ರೆ ಎಷ್ಟು ನಗಿತಾರೋ ಜನ. ಭಗವಂತ, ಎಂಥ ಕೆಲಸ ಆಗೋಯ್ತು.
ಲೇ ಅಜ್ಜಿ, ನನಗೆ ಎತ್ತು ಬಾರ ಮೇಲಕ್ಕ, ನಂಗೆಲ್ಲಿ ಎದ್ದೇಳಕ್ಕಾಗ್ತಾ ಇಲ್ಲ.
ಎದ್ದೇಳಣ ಎದ್ದೇಳ, ಸಾಯನ ಸಾಯಿ. ನಾನು ಹೆಂಗೋ ಹಂಗೆ ಬಾದು ಬಿದ್ಕೊಂಡು ಊರು ಸೇರ್ಕೊಂತೀನಿ, ಆಮೇಲೆ ಅಷ್ಟು ಸುಧಾರಿಸ್ಕೊಂಡು ಪೊಲೀಸ್ ಕಂಪ್ಲೇಂಟ್ ಕೊಡ್ತೀನಿ. ನಂಗೆ ಇಲ್ಲಿರೋಕ್ಕಾಗ್ತಾ ಇಲ್ಲ.
ಥೋ, ಇವ್ರೇನೋ ಹೋಗಂಗ್ ಕಾಣಲ್ಲ. ಅಜ್ಜಿ, ಜಾಗ ಖಾಲಿ ಮಾಡ್ರಿ ಅಜ್ಜಿ.
ನೀನು ನಮ್ಮನ್ನು ಕರ್ಕೊಂಡೋಗಿ ನಮ್ಮೂರಿಗೆ ಬಿಟ್ರೆ ಸರಿ, ಅವನ್ನ ಅವ್ರೂರಾಗ ನನ್ನ ನಮ್ಮೂರಾಗ, ಇಲ್ಲ ಅಂತಂದ್ರೆ ನೋಡ್ಕೊಂಡು ನಿಂಗೆ ಜನ್ಮ ಜಾಸ್ತಿ ಹಾಕ್ಬಿಡ್ತೀನಿ.
ಥೋ, ತೆರಿಗೆ ಇಲ್ದಿದ್ದ ತಲೆನೋವಾಯ್ತಲ್ಲ. ಏ ಬರ್ರಿ ಬರ್ರಿ, ಊರವರೆಗೂ ಬಿಡಲ್ಲ, ಊರಿಂದ ಆಚೆ ಬಿಟ್ಬಿಟ್ಟು ಬರ್ತೀನಿ.
ಬಿಟ್ಬಿಡ್ ಬಾ, ಬಿಟ್ಬಿಡ್ ಬಾ, ಆಮೇಲೆ ಕೊಡ್ತೀನಿ ನಿಂಗೆ.
ಬರ್ರಿ, ಬೇಗ ಬೇಗ ಬರ್ಬೇಕು ಇಬ್ರುನಾ.
ಮುಂದುವರಿಯುವುದು.